ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಪ್ರಕೃತಿ ಇನ್ಸ್ಪಿರೇಷನ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾವು ವಿಶ್ವ ರಾಜಕೀಯ ಮತ್ತು ಆರ್ಥಿಕತೆಯಲ್ಲಿ ಹೊಸ ಶಕ್ತಿ ಕೇಂದ್ರವಾಗಿ ಬೆಳೆಯುತ್ತಿರುವ ಒಂದು ಮಹತ್ವದ ವೇದಿಕೆ ಬ್ರಿಕ್ಸ್ ಶೃಂಗಸಭೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಬ್ರಿಕ್ಸ್ ಎಂದರೇನು, ಇದರ ಉದ್ದೇಶ ಏನು ಮತ್ತು ಭಾರತಕ್ಕೆ ಇದರ ಮಹತ್ವವೇನು ಎಂಬುದನ್ನು ತಿಳಿದುಕೊಳ್ಳೋಣ. ಬ್ರಿಕ್ಸ್ ಎನ್ನುವುದು ವಿಶ್ವದ ಪ್ರಮುಖ ಉದಯೋನ್ಮುಖ ಆರ್ಥಿಕ ರಾಷ್ಟ್ರಗಳ ಗುಂಪು. ಬ್ರಿಕ್ಸ್ ಎಂದರೆ Brazil, Russia, India, China, South Africa ರಾಷ್ಟ್ರಗಳ ಗುಂಪು ಇದಾಗಿದೆ. ಬ್ರಿಕ್ಸ್ ಸ್ಥಾಪನೆ 2006, ಆವಾಗ ಬ್ರಿಕ್ ಅಂತ ಇತ್ತು. 2010ರಲ್ಲಿ ಸೌತ್ ಆಫ್ರಿಕಾ ಈ ಸಂಘಟನೆಗೆ ಸೇರಿಕೊಂಡಿತ್ತು. 2011ರಲ್ಲಿ ಬ್ರಿಕ್ಸ್ ಎಂದು ಇದರ ಹೆಸರು ಬದಲಾವಣೆ ಮಾಡಲಾಯಿತು. ಇದರ ಮಹತ್ವ: ವಿಶ್ವ ಜನಸಂಖ್ಯೆಯ ಸುಮಾರು 40% ಇದು ಹೊಂದಿದೆ. ಜಾಗತಿಕ GDPಗೆ ಇದರ ಪಾಲು ದೊಡ್ಡದು. ನೈಸರ್ಗಿಕ ಸಂಪನ್ಮೂಲಗಳು ಸಮೃದ್ಧವಾಗಿವೆ. ರಾಜಕೀಯವಾಗಿ ಪ್ರಭಾವಶಾಲಿ ಈ ಗುಂಪು. ಬ್ರಿಕ್ಸ್ ವಿಸ್ತರಣೆಯು 2023-24ರ ನಂತರ ಹೊಸ ಸದಸ್ಯರು ಈ ಸಂಘಟನೆಗೆ ಸೇರ್ಪಡೆಗೊಂಡರು. ಅವುಗಳು Saudi Arabia, Iran, UAE, Ethiopia, Egypt. ಇದನ್ನು ಇವಾಗ BRICS plus ಎಂದು ಕರೆಯಲಾಗುತ್ತದೆ. ನಾವು ಇವಾಗ ಬ್ರಿಕ್ಸ್ ಶೃಂಗಸಭೆ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಿಕ್ಸ್ ಶೃಂಗಸಭೆಯು ಪ್ರತಿ ವರ್ಷ ನಡೆಯುತ್ತದೆ ಮತ್ತು ಸದಸ್ಯ ರಾಷ್ಟ್ರಗಳಲ್ಲಿ ಪರ್ಯಾಯವಾಗಿ ಆಯೋಜನೆ ಮಾಡಲಾಗುವುದು. 2025ರ ಸಮ್ಮೇಳನವು ಬ್ರೆಜಿಲ್ನಲ್ಲಿ ನಡೆಯಿತು, ಅದು 17ನೇ ಸಮ್ಮೇಳನ. 2024ರ ಸಮ್ಮೇಳನವು ರಷ್ಯಾದಲ್ಲಿ ನಡೆಯಿತು, ಅದು 16ನೇ ಸಮ್ಮೇಳನ. ಇವಾಗ 2026ರಲ್ಲಿ ನಡೆಯುವ ಸಮ್ಮೇಳನವನ್ನು ನೀವು ಅಪ್ಡೇಟ್ ಮಾಡಿಕೊಳ್ಳಬೇಕು. ಭಾರತ ಆಯೋಜಿಸಿದ ಶೃಂಗಸಭೆಗಳ ಬಗ್ಗೆ. ಭಾರತವು ಇಲ್ಲಿವರೆಗೆ ಮೂರು ಬಾರಿ ಶೃಂಗಸಭೆಯನ್ನು ಆಯೋಜಿಸಿದೆ. 2012ರಲ್ಲಿ ನವದೆಹಲಿ, 2016 ಗೋವಾ, 2021ರಲ್ಲಿ ವರ್ಚುವಲ್ ಆಗಿ ಈ ಶೃಂಗಸಭೆಯನ್ನು ನಡೆಸಲಾಯಿತು. ಬ್ರಿಕ್ಸ್ಗಳ ಉದ್ದೇಶಗಳು: ಅಭಿವೃದ್ಧಿಶೀಲ ದೇಶಗಳ ಆರ್ಥಿಕ ಸಹಕಾರ ನೀಡುವುದು, ಪಶ್ಚಿಮ ದೇಶಗಳ ಆರ್ಥಿಕ ಪ್ರಾಬಲ್ಯಕ್ಕೆ ಪರ್ಯಾಯವಾಗಿರುವುದು, ವ್ಯಾಪಾರ ಮತ್ತು ಹೂಡಿಕೆಗೆ ವೃದ್ಧಿ ಮತ್ತು ರಾಜಕೀಯ ಹಾಗೂ ರಾಜತಾಂತ್ರಿಕ ಸಹಕಾರ ನೀಡುವುದು, ಅಭಿವೃದ್ಧಿಗೆ ಹಣಕಾಸು ನೆರವು ನೀಡುವುದು. ಬ್ರಿಕ್ಸ್ ಶೃಂಗಸಭೆಯಲ್ಲಿ ಬರುವ ಬ್ಯಾಂಕ್ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಬಗ್ಗೆ ತಿಳಿದುಕೊಳ್ಳೋಣ. ಇದರ ಸ್ಥಾಪನೆ 2014, ಇದರ ಕಾರ್ಯಾರಂಭ 2015ರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ಶಾಂಘೈ, ಚೀನಾ. ಈ ಬ್ಯಾಂಕ್ನ ಮುಖ್ಯ ಉದ್ದೇಶ ಮೂಲ ಸೌಕರ್ಯ ಅಭಿವೃದ್ಧಿಗೆ ಸಾಲ ನೀಡುವುದು ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ನೆರವು ನೀಡುತ್ತು. ಬ್ರಿಕ್ನ ಯಾವುದೇ ರೀತಿಯ ಕೇಂದ್ರ ಕಚೇರಿ ಇರುವುದಿಲ್ಲ. ಇಲ್ಲಿವರೆಗೆ ನನ್ನ ಕ್ಲಾಸನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.